ಖರ್ಗೆ ವಿರುದ್ಧ ಅವಹೇಳನಕಾರಿ ಪದ ಬಳಕೆ ವಿಚಾರದ ಕೇಸ್ ಚಿಂತಕ ಚಕ್ರವರ್ತಿ ಸೂಲಿಬೆಲೆಗೆ ಬಿಗ್ ರಿಲೀಫ್ ಸಿಕ್ಕಿದೆ. ಸೂಲಿಬೆಲೆ ವಿರುದ್ಧ ದಾಖಲಾಗಿದ್ದ F I R ರದ್ದಾಗಿದೆ. ಕೇಸನ್ನು ರದ್ದುಗೊಳಿಸಿದ ಸುಪ್ರೀಂ ಕೋರ್ಟ್. ರಾಯಚೂರು ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರಿಂದ ದೂರು ಕೊಡಲಾಗಿತ್ತು. ರಾಯಚೂರಿನ ಶಿರವಾರ ಠಾಣೆಯಲ್ಲಿ F I R ದಾಖಲಾಗಿತ್ತು. ಶಿರವಾರ ನಮೋ ಬ್ರಿಗೇಡ್ ಕಾರ್ಯಕ್ರಮದಲ್ಲಿ ಚಕ್ರವರ್ತಿ ಸೂಲಿಬೆಲೆ ಅವಹೇಳನಕಾರಿಯಾಗಿ ಮಾತಾಡಿದ್ರು ಅನ್ನೋದು, ಆ ಹಿನ್ನೆಲೆಯಲ್ಲಿ ಸೂಲಿಬೆಲೆ ವಿರುದ್ಧ ದೂರು ಕೊಡಲಾಗಿತ್ತು. ಅವಹೇಳನ ದೂರನ್ನ ಸೂಲಿಬೆಲೆ ಪರ ಹಿರಿಯ ವಕೀಲ ಅರುಣ್ ಶ್ಯಾಮ್ ವಾದವನ್ನ ಮಂಡಿಸಿದ್ರು. ಸದ್ಯ ಈ ಪ್ರಕರಣದಲ್ಲಿ ಈಗ ಚಕ್ರವರ್ತಿ ಸೂಲಿಬೆಲೆಗೆ, ಚಿಂತಕ ಚಕ್ರವರ್ತಿ ಸೂಲಿಬೆಲೆಗೆ ಬಿಗ್ ರಿಲೀಫ್ ಸಿಕ್ಕಿದೆ. ಮಲ್ಲಿಕಾರ್ಜುನ ಖರ್ಗೆ ವಿರುದ್ಧ ಅವಹೇಳನಕಾರಿಯಾಗಿ ಮಾತಾಡಿದ್ರು ಅನ್ನೋ ಆರೋಪದ ವಿಚಾರ ಚಕ್ರವರ್ತಿ ಸೂಲಿಬೆಲೆಗೆ ಈಗ ರಿಲೀಫ್ ಸಿಕ್ಕಿದೆ.
ಈಗ ಚಿಂತಕ ಚಕ್ರವರ್ತಿ ಸೂಲಿಬೆಲೆ ಇದ್ರೆ ಮಾತಾಡ್ಸಿದವ್ರನ್ನ. ಸರ್, ಸುಪ್ರೀಂ ಕೋರ್ಟ್ ವಿಚಾರದಲ್ಲಿ ಈಗ ನಿಮ್ಮ ಎಫ್ I R ರದ್ದು ಮಾಡಿದೆ. ಒಂದು ಕಡೆ ಚ ಮಲ್ಲಿಕಾರ್ಜುನ ಖರ್ಗೆ ವಿರುದ್ಧ ಅವಹೇಳನಕಾರಿ ವಿಚಾರವಾಗಿ ಮಾತಾಡಿದ್ರ, ಆ ಒಂದು ವಿಚಾರಕ್ಕೆ ನಿಮ್ಮ ಮೇಲೆ ಜಾತಿ ನಿಂದನೆ ಕೇಸಾಗಿತ್ತು. ಇದೀಗ ಆ ಒಂದು ಎಫ್ I R ರದ್ದು ಮಾಡಿದೆ. ಏನು ಹೇಳ್ತಾರೆ ಸರ್ ಅಂತ?
ಒಂದು ಫಸ್ಟ್ ಆಫ್ ಆಲ್ ಅವಹೇಳನಕಾರಿ ಅಂದ್ರೆ ಏನು ಅನ್ನೋದನ್ನ ಮಲ್ಲಿಕಾರ್ಜುನ್ ಖರ್ಗೆ ಅವರಾಗ್ಲಿ ಪ್ರಿಯಾಂಕ್ ಖರ್ಗೆ ಅವರಾಗ್ಲಿ ಅರ್ಥ ಮಾಡ್ಕೋಬೇಕು ಅಂತ ನಾನು ಭಾವಿಸ್ತೀನಿ. ವಾಸ್ತವವಾಗಿ ನಾನು ಏನು ಹೇಳಿದ್ದೆ ಅಂತಂದ್ರೆ, ಪಬ್ಲಿಕ್ ಮನಿಯನ್ನ ದುರುಪಯೋಗ ಪಡಿಸ್ಕೊಂಡಿದ್ದಾರೆ. ಇ ಎಸ್ I hospital ಕಲಬುರಗಿಲಿ ಏನಿದೆಯಲ್ಲ, ಯಾರ್ಯಾರು ಇದನ್ನ ನೋಡ್ತಿದ್ದೀರೋ ದಯವಿಟ್ಟು ಗೂಗಲ್ ಸರ್ಚ್ ಮಾಡ್ತಾ E S I hospital top view ನೋಡಿ. ನೀವು ಕನ್ನಡದಲ್ಲಿ ಖರ್ಗೆ ಅಂತ ಬರೆದಿರೋದು ತುಂಬಾ ಸ್ಪಷ್ಟವಾಗಿ ಕಾಣುತ್ತೆ. ಅರ್ಕಾವತ್ತನ್ನು ಕೂಡ ಅವರು ಅದ್ರಲ್ಲಿ ಬರುವಂತೆ ಮಾಡಿದ್ದಾರೆ. ಯಾರ ದುಡ್ಡಲ್ಲಿ? ಸ್ವಂತ ದುಡ್ಡಿನಲ್ಲ, ಜನ ಕೊಟ್ಟಂತ ದುಡ್ಡಿನಲ್ಲಿ, ಟ್ಯಾಕ್ಸ್ ದುಡ್ಡಿನಲ್ಲಿ ಸ್ವಂತ ಹೆಸರನ್ನ ಉಳಿಸ್ಕೊಳ್ಳುವಂತ ಈ ಈ ಥರದ ಕೆಲಸಗಳನ್ನ ನಾನು ಅಯೋಗ್ಯ ಕೆಲಸ ಅಂತ ಕರೆದಿದ್ದೆ. ಯಾಕೆಂದ್ರೆ ಜನರ ದುಡ್ಡನ್ನು ಹಿಂಗೆ ಬಳಸ್ಕೊಳ್ಬೋದಾ ಅನ್ನುವಂಥ ಪ್ರಶ್ನೆಯನ್ನ. ಆದ್ರೆ ದುರದೃಷ್ಟಕರ ಸಂಗತಿ ಏನು ಅಂತಂದ್ರೆ, ಅದಕ್ಕೆ ಬೇರೆ ಏನೂ ಅವರಿಗೆ ಮಾಡ್ಲಿಕ್ಕೆ ಗೊತ್ತಾಗದೆ ತೋಚದೆ ಅವ್ರು ಅಟ್ರಾಸಿಟಿ ಕೇಸ್ ಹಾಕಿದ್ರು. ಅಟ್ರಾಸಿಟಿ ಕೇಸ್ ಅಂದ್ರೆ ದಲಿತರ ಜಾತಿಯ ವಿಚಾರ ತೆಗೆದುಕೊಂಡು ನಿಂದನೆ ಮಾಡ್ತೀವಿ ಅಂತ. ಇನ್ಫ್ಯಾಕ್ಟ್ ನಾವು ಯುವಾ ಬ್ರಿಗೇಡ್ ಅಷ್ಟನ್ನೂ ಕಟ್ಟಿರೋದು, ನಮ್ಮ ತಂಡವನ್ನು ಕಟ್ಟಿರೋದು ಜಾತಿಯನ್ನ ಕೇಳದೆ. ನಮ್ಮಲ್ಲಿ ಎಲ್ಲ ಜಾತಿಯ ಎಲ್ಲ ವರ್ಗಗಳ ಜನ ಇದ್ದಾರೆ, ಆದ್ರೆ ಇವ್ರು ಬೇಕಂತ ನನ್ನನ್ನು ಸಿಕ್ಕಾಕಿಸ್ಬೇಕು, ದಲಿತರನ್ನ ನನ್ನ ವಿರುದ್ಧ ಎತ್ತಿ ಕಟ್ಟಬೇಕು ಅನ್ನುವಂಥ ಪ್ರಯತ್ನ ಮಾಡಿದ್ರು. ಆದ್ರೆ ಅನೇಕ ದಲಿತ ಮುಖಂಡರು ಆ ಸಂದರ್ಭದಲ್ಲಿ ನಂಗೆ ಕರೆ ಮಾಡಿ, ಇದು ಮಾಡ್ತಾ ಇರೋದು ಮೋಸ, ಬಾಬಾ ಸಾಹೇಬರು ನಮ್ಗೆ ಕೊಟ್ಟಿರುವಂತ ಶಕ್ತಿಯನ್ನ ಕಿತ್ಕೊಳ್ತಾ ಇದ್ದಾರೆ ಇವರು ಅನ್ನುವಂಥ ಮಾತುಗಳನ್ನು ಹೇಳಿದ್ದು ನಂಗೆ ತುಂಬಾ ಶಕ್ತಿ ಕೊಟ್ಟಿತ್ತು. ಆದ್ರೆ Priyank Kharge ಅವರು ಒಬ್ಬ ಮಿನಿಸ್ಟರ್ ಆಗಿ ಎಷ್ಟು ಚೀಪ್ ಲೆವೆಲ್ಗೆ ಇಳಿದಿದ್ರು ಅಂತಂದ್ರೆ, ಪೊಲೀಸ್ ಸ್ಟೇಷನ್ಗೆ ನಾನು ಬರಲೇಬೇಕು ಅಂತ ಹಠ ಹಿಡಿದಿದ್ರು. ಹೇಗಾದ್ರೂ ಮಾಡಿ
ಕಲಬುರಗಿ ನಿಮ್ಮ ಮೇಲೆ ಕಲಬುರಗಿ ಒಳಗೆ ಬಿಡಲಿಲ್ಲ, ರಸ್ತೆ ಮಧ್ಯೆ ನಿಲ್ಲಿಸಿದ್ರು.
ಹೌದೌದು, ನನಗೆ ನನಗೆ ಚಿತ್ತಾಪುರ ಕಾರ್ಯಕ್ರಮ ಮಾಡಬೇಕಾದ್ರೆ ಅದನ್ನು ತಡಿತೀನಿ ಅನ್ನುವಂಥ ಹಠ ಮಾಡಿದ್ರು. ಅಂದ್ರೆ ಒಂದೇ ಮಾತಿನಲ್ಲಿ ಹೇಳಬೇಕು ಅಂತಂದ್ರೆ, ಹೇಗಾದ್ರೂ ಮಾಡಿ ನನ್ನನ್ನು ಕಟ್ಟಾಕಬೇಕು ಅನ್ನುವಂಥ ಪ್ರಯತ್ನ ಇತ್ತು. ಆದ್ರೆ ನನಗೆ ಯಾವತ್ತೂ, ನಾನು ಅವತ್ತಿನಿಂದ ಇವತ್ತಿನವರೆಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ರ ಮೇಲೆ ಒಂದು ವಿಶ್ವಾಸ ಇಟ್ಕೊಂಡೇ ಬಂದಿದ್ದೀನಿ. ಬಾಬಾ ಸಾಹೇಬರನ್ನ ಅತ್ಯಂತ ಹೃದಯದಿಂದ ಪೂಜಿಸುವಂತ ವ್ಯಕ್ತಿಗಳಲ್ಲಿ ನಾನು ಒಬ್ಬ. ಬಾಬಾ ಸಾಹೇಬರು ಏನ್ ಸಂವಿಧಾನ ಕೊಟ್ಟಿದ್ದಾರೋ, ಆ ಸಂವಿಧಾನದಲ್ಲಿ ನಮ್ಗೇನು ಮೂಲಭೂತ ಹಕ್ಕುಗಳನ್ನು ಕೊಟ್ಟಿದ್ದಾರೋ ಅದನ್ನ ಆಧಾರವಾಗಿಟ್ಕೊಂಡೆ. ಮತ್ತು ಈ ಮಾತಾಡುವಾಗ್ಲೂ ನಾನು ಬಹಳ ಎಚ್ಚರಿಕೆಯಿಂದ ಮಾತಾಡ್ತೀನಿ. ಅಂಥದ್ರಲ್ಲೂ ಕೂಡ ಇದನ್ನ ಬೇಕಂತ ಒಂದು ಪದವನ್ನ ಸಿಕ್ಕಾಕ್ ಸಿಕ್ಕಾಕ್ಸ್ಕೊಂಡು ಅದನ್ನ ಹಿಡ್ಕೊಂಡು ಅವ್ರು ಹೋಗುವಂತ ಪ್ರಯತ್ನ ಮಾಡಿದ್ರು.
ಕ್ಯಾಮ್ರಾ ಪರ್ಸನ್ ಕಾಂತರಾಜ್ ಜೊತೆ ವೀರೇಶ್, ರಿಪಬ್ಲಿಕ್.
ಖರ್ಗೆ ವಿರುದ್ಧ ಅವಹೇಳನಕಾರಿ ಪದ ಬಳಕೆ ವಿಚಾರದ ಕೇಸ್ ಚಿಂತಕ ಚಕ್ರವರ್ತಿ ಸೂಲಿಬೆಲೆಗೆ ಬಿಗ್ ರಿಲೀಫ್ ಸಿಕ್ಕಿದೆ. ಸೂಲಿಬೆಲೆ ವಿರುದ್ಧ ದಾಖಲಾಗಿದ್ದ FIR ರದ್ದಾಗಿದೆ. ಕೇಸನ್ನು ರದ್ದುಗೊಳಿಸಿದ ಸುಪ್ರೀಂ ಕೋರ್ಟ್. ರಾಯಚೂರು ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರಿಂದ ದೂರು ಕೊಡಲಾಗಿತ್ತು. ರಾಯಚೂರಿನ ಶಿರವಾರ ಠಾಣೆಯಲ್ಲಿ FIR ದಾಖಲಾಗಿತ್ತು. ಶಿರವಾರ ನಮೋ ಬ್ರಿಗೇಡ್ ಕಾರ್ಯಕ್ರಮದಲ್ಲಿ ಚಕ್ರವರ್ತಿ ಸೂಲಿಬೆಲೆ ಅವಹೇಳನಕಾರಿಯಾಗಿ ಮಾತಾಡಿದ್ರು ಅನ್ನೋದು, ಆ ಹಿನ್ನೆಲೆಯಲ್ಲಿ ಸೂಲಿಬೆಲೆ ವಿರುದ್ಧ ದೂರು ಕೊಡಲಾಗಿತ್ತು. ಅವಹೇಳನ ದೂರನ್ನ ಸೂಲಿಬೆಲೆ ಪರ ಹಿರಿಯ ವಕೀಲ ಅರುಣ್ ಶ್ಯಾಮ್ ವಾದವನ್ನ ಮಂಡಿಸಿದ್ರು. ಸದ್ಯ ಈ ಪ್ರಕರಣದಲ್ಲಿ ಈಗ ಚಕ್ರವರ್ತಿ ಸೂಲಿಬೆಲೆಗೆ, ಚಿಂತಕ ಚಕ್ರವರ್ತಿ ಸೂಲಿಬೆಲೆಗೆ ಬಿಗ್ ರಿಲೀಫ್ ಸಿಕ್ಕಿದೆ. ಮಲ್ಲಿಕಾರ್ಜುನ ಖರ್ಗೆ ವಿರುದ್ಧ ಅವಹೇಳನಕಾರಿಯಾಗಿ ಮಾತಾಡಿದ್ರು ಅನ್ನೋ ಆರೋಪದ ವಿಚಾರ ಚಕ್ರವರ್ತಿ ಸೂಲಿಬೆಲೆಗೆ ಈಗ ರಿಲೀಫ್ ಸಿಕ್ಕಿದೆ.
ಈಗ ಚಿಂತಕ ಚಕ್ರವರ್ತಿ ಸೂಲಿಬೆಲೆ ಇದ್ರೆ ಮಾತಾಡ್ಸಿದವ್ರನ್ನ. ಸರ್, ಸುಪ್ರೀಂ ಕೋರ್ಟ್ ವಿಚಾರದಲ್ಲಿ ಈಗ ನಿಮ್ಮ FIR ರದ್ದು ಮಾಡಿದೆ. ಒಂದು ಕಡೆ ಚ ಮಲ್ಲಿಕಾರ್ಜುನ ಖರ್ಗೆ ವಿರುದ್ಧ ಅವಹೇಳನಕಾರಿ ವಿಚಾರವಾಗಿ ಮಾತಾಡಿದ್ರ, ಆ ಒಂದು ವಿಚಾರಕ್ಕೆ ನಿಮ್ಮ ಮೇಲೆ ಜಾತಿ ನಿಂದನೆ ಕೇಸ್ ಆಗಿತ್ತು. ಇದೀಗ ಆ ಒಂದು FIR ರದ್ದು ಮಾಡಿದೆ. ಏನು ಹೇಳ್ತಾರೆ ಸರ್ ಅಂತ?
ಒಂದು ಫಸ್ಟ್ ಆಫ್ ಆಲ್ ಅವಹೇಳನಕಾರಿ ಅಂದ್ರೆ ಏನು ಅನ್ನೋದನ್ನ ಮಲ್ಲಿಕಾರ್ಜುನ್ ಖರ್ಗೆ ಅವರಾಗ್ಲಿ, ಪ್ರಿಯಾಂಕ್ ಖರ್ಗೆ ಅವರಾಗ್ಲಿ ಅರ್ಥ ಮಾಡ್ಕೋಬೇಕು ಅಂತ ನಾನು ಭಾವಿಸ್ತೀನಿ. ವಾಸ್ತವವಾಗಿ ನಾನು ಏನು ಹೇಳಿದ್ದೆ ಅಂತಂದ್ರೆ, ಪಬ್ಲಿಕ್ ಮನಿಯನ್ನ ದುರುಪಯೋಗ ಪಡಿಸ್ಕೊಂಡಿದ್ದಾರೆ. ಇ ಎಸ್ ಐ ಹಾಸ್ಪಿಟಲ್ ಕಲಬುರಗಿಲಿ ಏನಿದೆಯಲ್ಲ, ಯಾರ್ಯಾರು ಇದನ್ನ ನೋಡ್ತಿದ್ದೀರೋ ದಯವಿಟ್ಟು ಗೂಗಲ್ ಸರ್ಚ್ ಮಾಡ್ತಾ E S I hospital top view ನೋಡಿ. ನೀವು ಕನ್ನಡದಲ್ಲಿ ಖರ್ಗೆ ಅಂತ ಬರೆದಿರೋದು ತುಂಬಾ ಸ್ಪಷ್ಟವಾಗಿ ಕಾಣುತ್ತೆ. ಅರ್ಕಾವತ್ತನ್ನು ಕೂಡ ಅವರು ಅದ್ರಲ್ಲಿ ಬರುವಂತೆ ಮಾಡಿದ್ದಾರೆ. ಯಾರ ದುಡ್ಡಲ್ಲಿ? ಸ್ವಂತ ದುಡ್ಡಿನಲ್ಲ, ಜನ ಕೊಟ್ಟಂತ ದುಡ್ಡಿನಲ್ಲಿ, ಟ್ಯಾಕ್ಸ್ ದುಡ್ಡಿನಲ್ಲಿ ಸ್ವಂತ ಹೆಸರನ್ನ ಉಳಿಸ್ಕೊಳ್ಳುವಂತ ಈ ಈ ಥರದ ಕೆಲಸಗಳನ್ನ ನಾನು ಅಯೋಗ್ಯ ಕೆಲಸ ಅಂತ ಕರೆದಿದ್ದೆ. ಯಾಕೆಂದ್ರೆ ಜನರ ದುಡ್ಡನ್ನು ಹಿಂಗೆ ಬಳಸ್ಕೊಳ್ಬೋದಾ ಅನ್ನುವಂಥ ಪ್ರಶ್ನೆಯನ್ನ. ಆದ್ರೆ ದುರದೃಷ್ಟಕರ ಸಂಗತಿ ಏನು ಅಂತಂದ್ರೆ, ಅದಕ್ಕೆ ಬೇರೆ ಏನೂ ಅವರಿಗೆ ಮಾಡ್ಲಿಕ್ಕೆ ಗೊತ್ತಾಗದೆ, ತೋಚದೆ ಅವ್ರು ಅಟ್ರಾಸಿಟಿ ಕೇಸ್ ಹಾಕಿದ್ರು. ಅಟ್ರಾಸಿಟಿ ಕೇಸ್ ಅಂದ್ರೆ ದಲಿತರ ಜಾತಿಯ ವಿಚಾರ ತೆಗೆದುಕೊಂಡು ನಿಂದನೆ ಮಾಡ್ತೀವಿ ಅಂತ. ಇನ್ಫ್ಯಾಕ್ಟ್ ನಾವು ಯುವಾ ಬ್ರಿಗೇಡ್ ಅಷ್ಟನ್ನೂ ಕಟ್ಟಿರೋದು, ನಮ್ಮ ತಂಡವನ್ನು ಕಟ್ಟಿರೋದು ಜಾತಿಯನ್ನ ಕೇಳದೆ. ನಮ್ಮಲ್ಲಿ ಎಲ್ಲ ಜಾತಿಯ ಎಲ್ಲ ವರ್ಗಗಳ ಜನ ಇದ್ದಾರೆ, ಆದ್ರೆ ಇವ್ರು ಬೇಕಂತ ನನ್ನನ್ನು ಸಿಕ್ಕಾಕಿಸ್ಬೇಕು, ದಲಿತರನ್ನ ನನ್ನ ವಿರುದ್ಧ ಎತ್ತಿ ಕಟ್ಟಬೇಕು ಅನ್ನುವಂಥ ಪ್ರಯತ್ನ ಮಾಡಿದ್ರು. ಆದ್ರೆ ಅನೇಕ ದಲಿತ ಮುಖಂಡರು ಆ ಸಂದರ್ಭದಲ್ಲಿ ನಂಗೆ ಕರೆ ಮಾಡಿ, ಇದು ಮಾಡ್ತಾ ಇರೋದು ಮೋಸ, ಬಾಬಾ ಸಾಹೇಬರು ನಮ್ಗೆ ಕೊಟ್ಟಿರುವಂತ ಶಕ್ತಿಯನ್ನ ಕಿತ್ಕೊಳ್ತಾ ಇದ್ದಾರೆ ಇವರು ಅನ್ನುವಂಥ ಮಾತುಗಳನ್ನು ಹೇಳಿದ್ದು ನಂಗೆ ತುಂಬಾ ಶಕ್ತಿ ಕೊಟ್ಟಿತ್ತು. ಆದ್ರೆ ಪ್ರಿಯಾಂಕ್ ಖರ್ಗೆ ಅವರು ಒಬ್ಬ ಮಿನಿಸ್ಟರ್ ಆಗಿ ಎಷ್ಟು ಚೀಪ್ ಲೆವೆಲ್ಗೆ ಇಳಿದಿದ್ರು ಅಂತಂದ್ರೆ, ಪೊಲೀಸ್ ಸ್ಟೇಷನ್ಗೆ ನಾನು ಬರಲೇಬೇಕು ಅಂತ ಹಠ ಹಿಡಿದಿದ್ರು. ಹೇಗಾದ್ರೂ ಮಾಡಿ.
ಕಲಬುರಗಿ ನಿಮ್ಮ ಮೇಲೆ ಕಲಬುರಗಿ ಒಳಗೆ ಬಿಡಲಿಲ್ಲ, ರಸ್ತೆ ಮಧ್ಯೆ ನಿಲ್ಲಿಸಿದ್ರು.
ಹೌದೌದು, ನನಗೆ ನನಗೆ ಚಿತ್ತಾಪುರ ಕಾರ್ಯಕ್ರಮ ಮಾಡಬೇಕಾದ್ರೆ ಅದನ್ನು ತಡಿತೀನಿ ಅನ್ನುವಂಥ ಹಠ ಮಾಡಿದ್ರು. ಅಂದ್ರೆ ಒಂದೇ ಮಾತಿನಲ್ಲಿ ಹೇಳಬೇಕು ಅಂತಂದ್ರೆ, ಹೇಗಾದ್ರೂ ಮಾಡಿ ನನ್ನನ್ನು ಕಟ್ಟಾಕಬೇಕು ಅನ್ನುವಂಥ ಪ್ರಯತ್ನ ಇತ್ತು. ಆದ್ರೆ ನನಗೆ ಯಾವತ್ತೂ, ನಾನು ಅವತ್ತಿನಿಂದ ಇವತ್ತಿನವರೆಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ರ ಮೇಲೆ ಒಂದು ವಿಶ್ವಾಸ ಇಟ್ಕೊಂಡೇ ಬಂದಿದ್ದೀನಿ. ಬಾಬಾ ಸಾಹೇಬರನ್ನ ಅತ್ಯಂತ ಹೃದಯದಿಂದ ಪೂಜಿಸುವಂತ ವ್ಯಕ್ತಿಗಳಲ್ಲಿ ನಾನು ಒಬ್ಬ. ಬಾಬಾ ಸಾಹೇಬರು ಏನ್ ಸಂವಿಧಾನ ಕೊಟ್ಟಿದ್ದಾರೋ, ಆ ಸಂವಿಧಾನದಲ್ಲಿ ನಮ್ಗೇನು ಮೂಲಭೂತ ಹಕ್ಕುಗಳನ್ನು ಕೊಟ್ಟಿದ್ದಾರೋ ಅದನ್ನ ಆಧಾರವಾಗಿಟ್ಕೊಂಡೆ. ಮತ್ತು ಈ ಮಾತಾಡುವಾಗ್ಲೂ ನಾನು ಬಹಳ ಎಚ್ಚರಿಕೆಯಿಂದ ಮಾತಾಡ್ತೀನಿ. ಅಂಥದ್ರಲ್ಲೂ ಕೂಡ ಇದನ್ನ ಬೇಕಂತ ಒಂದು ಪದವನ್ನ ಸಿಕ್ಕಾಕ್ ಸಿಕ್ಕಾಕ್ಸ್ಕೊಂಡು ಅದನ್ನ ಹಿಡ್ಕೊಂಡು ಅವ್ರು ಹೋಗುವಂತ ಪ್ರಯತ್ನ ಮಾಡಿದ್ರು.
ಕ್ಯಾಮ್ರಾ ಪರ್ಸನ್ ಕಾಂತರಾಜ್ ಜೊತೆ ವೀರೇಶ್, ರಿಪಬ್ಲಿಕ್.
ಖರ್ಗೆ ವಿರುದ್ಧ ಅವಹೇಳನಕಾರಿ ಪದ ಬಳಕೆ ವಿಚಾರದ ಕೇಸ್ ಚಿಂತಕ ಚಕ್ರವರ್ತಿ ಸೂಲಿಬೆಲೆಗೆ ಬಿಗ್ ರಿಲೀಫ್ ಸಿಕ್ಕಿದೆ. ಸೂಲಿಬೆಲೆ ವಿರುದ್ಧ ದಾಖಲಾಗಿದ್ದ FIR ರದ್ದಾಗಿದೆ. ಕೇಸನ್ನು ರದ್ದುಗೊಳಿಸಿದ ಸುಪ್ರೀಂ ಕೋರ್ಟ್.
ರಾಯಚೂರು ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರಿಂದ ದೂರು ಕೊಡಲಾಗಿತ್ತು. ರಾಯಚೂರಿನ ಶಿರವಾರ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿತ್ತು. ಶಿರವಾರ ನಮೋ ಬ್ರಿಗೇಡ್ ಕಾರ್ಯಕ್ರಮದಲ್ಲಿ ಚಕ್ರವರ್ತಿ ಸೂಲಿಬೆಲೆ ಅವಹೇಳನಕಾರಿಯಾಗಿ ಮಾತಾಡಿದ್ರು ಅನ್ನೋದು, ಆ ಹಿನ್ನೆಲೆಯಲ್ಲಿ ಸೂಲಿಬೆಲೆ ವಿರುದ್ಧ ದೂರು ಕೊಡಲಾಗಿತ್ತು. ಅವಹೇಳನ ದೂರನ್ನ ಸೂಲಿಬೆಲೆ ಪರ ಹಿರಿಯ ವಕೀಲ ಅರುಣ್ ಶ್ಯಾಮ್ ವಾದವನ್ನ ಮಂಡಿಸಿದ್ರು. ಸದ್ಯ ಈ ಪ್ರಕರಣದಲ್ಲಿ ಈಗ ಚಕ್ರವರ್ತಿ ಸೂಲಿಬೆಲೆಗೆ, ಚಿಂತಕ ಚಕ್ರವರ್ತಿ ಸೂಲಿಬೆಲೆಗೆ ಬಿಗ್ ರಿಲೀಫ್ ಸಿಕ್ಕಿದೆ. ಮಲ್ಲಿಕಾರ್ಜುನ ಖರ್ಗೆ ವಿರುದ್ಧ ಅವಹೇಳನಕಾರಿಯಾಗಿ ಮಾತಾಡಿದ್ರು ಅನ್ನೋ ಆರೋಪದ ವಿಚಾರ ಚಕ್ರವರ್ತಿ ಸೂಲಿಬೆಲೆಗೆ ಈಗ ರಿಲೀಫ್ ಸಿಕ್ಕಿದೆ.
ಈಗ ಚಿಂತಕ ಚಕ್ರವರ್ತಿ ಸೂಲಿಬೆಲೆ ಇದ್ರೆ ಮಾತಾಡ್ಸಿದವ್ರನ್ನ. ಸರ್, ಸುಪ್ರೀಂ ಕೋರ್ಟ್ ವಿಚಾರದಲ್ಲಿ ಈಗ ನಿಮ್ಮ ಎಫ್ ಐ ಆರ್ ರದ್ದು ಮಾಡಿದೆ. ಒಂದು ಕಡೆ ಚ ಮಲ್ಲಿಕಾರ್ಜುನ ಖರ್ಗೆ ವಿರುದ್ಧ ಅವಹೇಳನಕಾರಿ ವಿಚಾರವಾಗಿ ಮಾತಾಡಿದ್ರ, ಆ ಒಂದು ವಿಚಾರಕ್ಕೆ ನಿಮ್ಮ ಮೇಲೆ ಜಾತಿ ನಿಂದನೆ ಕೇಸ್ ಆಗಿತ್ತು. ಇದೀಗ ಆ ಒಂದು ಎಫ್ ಐ ಆರ್ ರದ್ದು ಮಾಡಿದೆ. ಏನು ಹೇಳ್ತಾರೆ ಸರ್ ಅಂತ?
ಒಂದು ಫಸ್ಟ್ ಆಫ್ ಆಲ್ ಅವಹೇಳನಕಾರಿ ಅಂದ್ರೆ ಏನು ಅನ್ನೋದನ್ನ ಮಲ್ಲಿಕಾರ್ಜುನ್ ಖರ್ಗೆ ಅವರಾಗ್ಲಿ, ಪ್ರಿಯಾಂಕ್ ಖರ್ಗೆ ಅವರಾಗ್ಲಿ ಅರ್ಥ ಮಾಡ್ಕೋಬೇಕು ಅಂತ ನಾನು ಭಾವಿಸ್ತೀನಿ. ವಾಸ್ತವವಾಗಿ ನಾನು ಏನು ಹೇಳಿದ್ದೆ ಅಂತಂದ್ರೆ, ಪಬ್ಲಿಕ್ ಮನಿಯನ್ನ ದುರುಪಯೋಗ ಪಡಿಸ್ಕೊಂಡಿದ್ದಾರೆ. ಇ ಎಸ್ ಐ ಹಾಸ್ಪಿಟಲ್ ಕಲಬುರಗಿಲಿ ಏನಿದೆಯಲ್ಲ, ಯಾರ್ಯಾರು ಇದನ್ನ ನೋಡ್ತಿದ್ದೀರೋ ದಯವಿಟ್ಟು ಗೂಗಲ್ ಸರ್ಚ್ ಮಾಡ್ತಾ E S I hospital top view ನೋಡಿ. ನೀವು ಕನ್ನಡದಲ್ಲಿ ಖರ್ಗೆ ಅಂತ ಬರೆದಿರೋದು ತುಂಬಾ ಸ್ಪಷ್ಟವಾಗಿ ಕಾಣುತ್ತೆ. ಅರ್ಕಾವತ್ತನ್ನು ಕೂಡ ಅವರು ಅದ್ರಲ್ಲಿ ಬರುವಂತೆ ಮಾಡಿದ್ದಾರೆ. ಯಾರ ದುಡ್ಡಲ್ಲಿ? ಸ್ವಂತ ದುಡ್ಡಿನಲ್ಲ, ಜನ ಕೊಟ್ಟಂತ ದುಡ್ಡಿನಲ್ಲಿ, ಟ್ಯಾಕ್ಸ್ ದುಡ್ಡಿನಲ್ಲಿ ಸ್ವಂತ ಹೆಸರನ್ನ ಉಳಿಸ್ಕೊಳ್ಳುವಂತ ಈ ಈ ಥರದ ಕೆಲಸಗಳನ್ನ ನಾನು ಅಯೋಗ್ಯ ಕೆಲಸ ಅಂತ ಕರೆದಿದ್ದೆ. ಯಾಕೆಂದ್ರೆ ಜನರ ದುಡ್ಡನ್ನು ಹಿಂಗೆ ಬಳಸ್ಕೊಳ್ಬೋದಾ ಅನ್ನುವಂಥ ಪ್ರಶ್ನೆಯನ್ನ. ಆದ್ರೆ ದುರದೃಷ್ಟಕರ ಸಂಗತಿ ಏನು ಅಂತಂದ್ರೆ, ಅದಕ್ಕೆ ಬೇರೆ ಏನೂ ಅವರಿಗೆ ಮಾಡ್ಲಿಕ್ಕೆ ಗೊತ್ತಾಗದೆ, ತೋಚದೆ ಅವ್ರು ಅಟ್ರಾಸಿಟಿ ಕೇಸ್ ಹಾಕಿದ್ರು. ಅಟ್ರಾಸಿಟಿ ಕೇಸ್ ಅಂದ್ರೆ ದಲಿತರ ಜಾತಿಯ ವಿಚಾರ ತೆಗೆದುಕೊಂಡು ನಿಂದನೆ ಮಾಡ್ತೀವಿ ಅಂತ.